ಮನಮೆಚ್ಚಿದ ಮಡದಿ, ನೀನೇ ನನ್ನ ಅರಮನೆಗೆ ರಾಣಿ, ಅರಮನೆಯ ಅರಸಿ, ಹೃದಯ ಮಂದಿರದಲ್ಲಿ ನಿಂತೆ ನನ್ನ ಕಣ್ತೆರೆಸಿ. ಸೂತ್ರ ಸರಿಯಿಲ್ಲದೆ ಗಾಳಿಪಟದಂತೆ ಮೇಲೇರಲಾರದೆ ಕೆಳಗೆ ಇಳಿಯದೆ ಒದ್ದಾಡುತ್ತಿದ್ದೆ ನಾನು. ನನ್ನ ಕೈ ಹಿಡಿದೆ ನೀನು, ಬಾಳಿಗೆ ಬಲ ಬಂತು, ಜೀವನಕ್ಕೆ ಅರ್ಥ ಸಿಕ್ಕಿತು. ಸಂಸಾರದ ಸೂತ್ರ ಸೂಕ್ತವಾಗಿ ಸಮಯ ಪ್ರೀತಿ ಪಾತ್ರವಾಯಿತು. ಸಲಹೆಗಳಿಂದ ಕಲಹಗಳ ದೂರ ಮಾಡಿದೆ, ಆದೇಶದ ಹಾದಿಯಲ್ಲಿ ಆಧರಿಸಿದೆ. ಜೀವನ ಜಂಜಾಟದ ಜೊತೆ ಸಾಗಿತ್ತು ನನ್ನ ಸವಾರಿ. ನನ್ನ ಅರಸಿ ನಿನ್ನ ಒಡನಾಟದ ನಡಿಗೆಯಲ್ಲಿ ದೂರವಾಯಿತು ಎಲ್ಲ ಕಿರಿಕಿರಿ. ಅರಮನೆಯ ಎಲ್ಲರನ್ನೂ ಆತ್ಮೀಯರಂತೆ ಆದರಿಸಿದೆ. ಹುಣ್ಣಿಮೆಯ ಬೆಳಕಲ್ಲಿ ಚಂದಿರನ ಬೆಳದಿಂಗಳ ಜೊತೆಯಲ್ಲಿ ಮಾತುಕತೆಗಳ ಮಂಟಪದಲ್ಲಿ ಮಂದಹಾಸದ ತೇರಿನಲ್ಲಿ ಸಾಗುತ್ತಿದೆ ಜೀವನ.